ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಬ್ಲಾಗಲ್ಲಿ ಜ್ಯೋತಿರ್ಲಿಂಗಗಳ ಬಗ್ಗೆ ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ. ಶ್ರೀ ಸೋಮನಾಥೇಶ್ವರ ಸ್ವಾಮಿಯ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಕೆ ಹೋಗೋಣ. ಇದು ಇಂದಿನ ಸಂಚಿಕೆ. ಸಂಚಿಕೆಗೂ ಮುನ್ನ ದೇವಾಲಯ ಹಾಗೂ ದೇವಾಲಯದಲ್ಲಿರತಕ್ಕಂತಹ ದೇವರುಗಳ ಬಗ್ಗೆ ಒಂದು ಕಿರುಪರಿಚಯ ಮಾಡಿಕೊಳ್ಳೋಣ. ಈ ದೇವಾಲಯ ಬಂದು ಗುಜರಾತ್ ರಾಜ್ಯದಲ್ಲಿ ಅರಬ್ಬಿ ಸಮುದ್ರದ ದಂಡೆಯಲ್ಲಿ ಪ್ರತಿಷ್ಠಾಪಿತವಾಗಿದೆ. ಈ ದೇವಾಲಯವು ಸುಮಾರು ಪೌರಾಣಿಕವಾಗಿದ್ದು, ಈ ದೇವಾಲಯದಲ್ಲಿ ದೇವರನ್ನು ಸ್ಥಾಪಿಸುವಾಗ ಕನಕ, ವಜ್ರ, ವೈಡೂರ್ಯ, ರತ್ನ ಮೊದಲಾದ ದ್ರವ್ಯಗಳನ್ನು ಇಟ್ಟು ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದು ವಾಡಿಕೆ ಇದೆ. ಇಂದು ಈಗಿನ ಗುಜರಾತ್ ರಾಜ್ಯದಲ್ಲಿ ಅರಬ್ಬಿ ಸಮುದ್ರದ ದಂಡೆಯಲ್ಲಿದ್ದ ಈ ಭಾಗವನ್ನು ಪ್ರಭಾಸ ಪಟ್ಟಣವೆಂದು ಕರೆಯುವರು. ದೇವತಾ ಪ್ರತಿಷ್ಠಾಪನೆಯನ್ನು ಮಾಡಬೇಕಾದರೆ ಶಾಸ್ತ್ರೋಕ್ತವಾದ ಕ್ರಿಯಾಕರ್ಮಗಳೆಲ್ಲ ಪ್ರತಿಷ್ಠಾಪನೆಗೆ ಪಾಣಿಪೀಠದಲ್ಲಿ ಕನಕ, ವಜ್ರ, ವೈಡೂರ್ಯ, ಮುತ್ತು, ರತ್ನ ಮೊದಲಾದ ದ್ರವ್ಯಗಳನ್ನಿಟ್ಟು ಮೂರ್ತಿ ಪ್ರತಿಷ್ಠಾಪಿಸುವ ಪದ್ಧತಿ ನೂತನವಾಗಿ ನಡೆದು ಬಂದಿದೆ. ಈಗಲೂ ಕಿಂಚಿತ್ ಪ್ರಮಾಣದಲ್ಲಾದರೂ ಇಡುವ ಪದ್ಧತಿಯುಂಟು. ಹಿಂದೆ ನಮ್ಮ ದೇಶದಲ್ಲಿ ಬಂಗಾರ ಹೊಗೆ ಹಾಯುತ್ತಿತ್ತಂತೆ, ಕನಕವೃಷ್ಟಿಯು ಸುರಿಯುತ್ತಿತ್ತು ಪುರಾಣಗಳಿದೆ. ಇತಿಹಾಸದಿಂದ ವೇದ್ಯ ಇದಕ್ಕೆ ಸಾಕ್ಷಿ ಎಂಬಂತೆ ಈಗಿನ ಪೀಳಿಗೆಯು ನಂಬಬಹುದಾದ ರಾಜ ಮಹಾರಾಜರ ಸುವರ್ಣ, ವಜ್ರ, ವೈಡೂರ್ಯ, ರತ್ನಖಚಿತ ಸಿಂಹಾಸನಗಳನ್ನು, ಸುವರ್ಣ ಲೇಪಿತ ಅರಮನೆಗಳನ್ನು ಈಗಲೂ ನೋಡಬಹುದಾಗಿದೆ. ಈ ಸೋಮೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸುವ ಸಮಯದಲ್ಲಿ ಆಗಿನ ಕಾಲದಲ್ಲಿ ಧಾರಾಳವಾಗಿ ಲಭ್ಯವಿದ್ದ ಕನಕ, ವಜ್ರ, ವೈಡೂರ್ಯ ಮತ್ತು ರತ್ನ ಮೊದಲಾದವುಗಳನ್ನು ಲಿಂಗದ ಪಾಣಿಪೀಠದಲ್ಲಿ ವಿಪುಲವಾಗಿಟ್ಟು ಪ್ರತಿಷ್ಠಾಪಿಸಿರುವುದು ಸ್ವಾಭಾವಿಕ. ಇಷ್ಟೊಂದು ಸಂಪತ್ಪೂರಿತವಾದ ನಮ್ಮ ದೇಶವನ್ನು ಸೂರೆಗೈಯಬೇಕೆಂಬುದು ಪರರಾಷ್ಟ್ರದವರ ಅಭಿಲಾಷೆ ಪಟ್ಟಿರುವುದು ಸ್ವಾಭಾವಿಕ. ಗಜನಿ ಮೊಹಮ್ಮದನೆಂಬ ಮಹಮ್ಮದೀಯ ರಾಜನು ಲೂಟಿ ಮಾಡುವ ಉಪದೇಶದಿಂದ ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದು ಸೋಮನಾಥ ದೇವಸ್ಥಾನದ ಮೇಲೆ ಅದೆಷ್ಟೋ ಸಲ ದಾಳಿ ಮಾಡಿದರೂ ಸಫಲನಾಗಲಿಲ್ಲ. ಕಡೆಗೆ 11ನೆಯ ಸಲ ದಾಳಿ ಮಾಡಿ ಈಶ್ವರ ಲಿಂಗವನ್ನು, ದೇವಾಲಯವನ್ನು ನಾಶ ಮಾಡಿ ಲಿಂಗದಡಿಯಲ್ಲಿ ಹೂಳಲಾದ ಅಗಣಿತ ಸಂಪತ್ತನ್ನು ಸೂರೆ ಹೊಡೆದನು, ತನ್ನ ದೇಶಕ್ಕೆ ಕೊಂಡೊಯ್ದನೆಂದು ಇತಿಹಾಸವು ಸಾರಿ ಸಾರಿ ಹೇಳುತ್ತಿದೆ. ಹಿಂದಕ್ಕೆ ಈ ಮಂದಿರದಲ್ಲಿ ಸುಮಾರು 2 ಮಣ ತೂಕದ ಬಂಗಾರದ ಗಂಟೆ ಇತ್ತೊಂದು. ಅಲ್ಲಿದ್ದು 56 ಖಡ್ಗ, ವಜ್ರ, ವೈಡೂರ್ಯ, ಮಾಣಿಕ್ಯ, ಪಚ್ಚ ಮೊದಲಾದ ರತ್ನಗಳಿಂದ ಶಿವಲಿಂಗದಡಿಯಲ್ಲಿ ಹೂಳಲ್ಪಟ್ಟಿತ್ತು ಎಂಬುವ ಶಾಸನವಿದೆ. ಮಂದಿರದ ಗರ್ಭಗುಡಿಯಲ್ಲಿ ಅಹೋರಾತ್ರಿ ರತ್ನದೀಪ ಪ್ರಜ್ವಲಿಸುತ್ತಂತೆ.
ಹಿಂದಕ್ಕೆ ಸೋಮನಾಥ ಪೂಜೆ ಅಭಿಷೇಕಗಳಿಗೆ ಹರಿದ್ವಾರ, ಕಾಶಿ, ಪ್ರಯಾಗ ಕ್ಷೇತ್ರಗಳಿಂದ ಗಂಗಾಜಲವನ್ನು ಪ್ರತಿದಿನವೂ ತಂದು ಜರುಗಿಸುತ್ತಿದ್ದರಂತೆ. ನಿತ್ಯ ನೈಮಿತ್ತಿಕ ಉಪಾಸನೆಯ ಸಲುವಾಗಿ ಸಾವಿರಾರು ದ್ವಿಜರನ್ನು ನೇಮಿಸಿದ್ದರಂತೆ. ಮಂದಿರದ ದರ್ಬಾರಿನಲ್ಲಿ 350 ನಾಟ್ಯರಾಣಿಯರಿಂದ ನೃತ್ಯ ಜರುಗುತ್ತಿತ್ತಂತೆ. ಈ ದೇವಸ್ಥಾನಕ್ಕೆ 10,000 ಗ್ರಾಮಗಳ ಹುಂಬಳಿ ಇತ್ತಂತೆ. ಪೌರಾಣಿಕ ಹಿನ್ನೆಲೆಯ ಕಥೆಯನ್ನು ನೋಡುವುದಾದರೆ, ಬ್ರಹ್ಮದೇವನ ಪುತ್ರ ದಕ್ಷ ಈತನು ತನ್ನ 27 ಮಂದಿ ಪುತ್ರಿಯರನ್ನು ಚಂದ್ರದೇವನಿಗೆ ಕೊಟ್ಟು ಮದುವೆ ಮಾಡಿದನಂತೆ. ಆದರೆ ಚಂದ್ರನು ರೋಹಿಣಿ ಎಂಬುವಳನ್ನು ಮಾತ್ರ ಅತಿ ಹೆಚ್ಚು ಪ್ರೀತಿಸುತ್ತಿದ್ದನಂತೆ. ಉಳಿದ ಇನ್ನೆಲ್ಲ ಪತ್ನಿಯರನ್ನು ಉಪೇಕ್ಷಿಸಿದ ಪ್ರಯುಕ್ತವಾಗಿ ದಕ್ಷನು ಚಂದ್ರನಿಗೆ ಕ್ಷಯರೋಗದಿಂದ ಪೀಡಿತನಾಗೆಂದು ಶಾಪ ಕೊಟ್ಟನು. ನಂತರ ಚಂದ್ರನು ತನ್ನ ಶಾಪ ವಿಮೋಚನೆಗಾಗಿ ಶಂಕರನನ್ನು ಆರಾಧಿಸಲು ಶಂಕರನು ಪ್ರತ್ಯಕ್ಷನಾಗಿ ಒಮ್ಮೆ ಕೊಟ್ಟ ಶಾಪವನ್ನು ಪೂರ್ಣ ಕಳೆಯಲು ಬಾರದು, ಅದನ್ನು ಸ್ವಲ್ಪ ಮಟ್ಟಿಗಾದರೂ ಅನುಭವಿಸಲೇಬೇಕು ಅಂದರು. ತಿಂಗಳಲ್ಲಿ 15 ದಿನ ಬೆಳೆಯುತ್ತಾ ಹೋಗಿ ಹುಣ್ಣಿಮೆಯಂದು ಪೂರ್ಣಚಂದ್ರನಾಗಿಯೂ, ತದನಂತರದಲ್ಲಿ 15 ದಿನ ಕ್ಷೀಣಿಸುತ್ತಾ ಹೋಗಿ ಅಮಾವಾಸ್ಯೆಯ ದಿನದಂದು ಪೂರ್ಣ ಕ್ಷಯವಿನಾಗಿಯೂ ಇರಬೇಕೆಂದು ಈಶ್ವರನು ಅಭಯವಿತ್ತನಂತೆ. ಈ ಪರಿ ಚಂದ್ರನಿಗೆ ವರದಾನವಿತ್ತ ಶಂಕರನು ಯಾವ ಸ್ಥಳದಲ್ಲಿ ಪ್ರತ್ಯಕ್ಷನಾಗಿದ್ದನೋ ಆ ಸ್ಥಳದಲ್ಲೊಂದು ತೇಜೋಮಯವಾದ ಜ್ಯೋತಿರ್ಲಿಂಗವೊಂದು ಉದ್ಭವವಾಯಿತು. ಆ ಲಿಂಗವನ್ನು ಅಲ್ಲಿಯೇ ಪ್ರತಿಷ್ಠಾಪಿಸಿ ಸುವರ್ಣ ಮಂದಿರವೊಂದನ್ನು ಚಂದ್ರನು ಕಟ್ಟಿಸಿ ಆ ಸ್ಥಳವನ್ನು ದರ್ಶನ ಮಾಡುವವರಿಗೆ ಕ್ಷಯರೋಗಿಗಳ ಕ್ಷಯ ಪರಿಹಾರವಾಗಲೆಂದು ಚಂದ್ರನಿಗೆ ವರವಿತ್ತನಂತೆ. ಈ ಲಿಂಗವನ್ನು ಚಂದ್ರನು ಅಂದರೆ ಸೋಮನು ಪ್ರತಿಷ್ಠಾಪಿಸಿದ್ದರಿಂದಾಗಿ ಈ ಜ್ಯೋತಿರ್ಲಿಂಗಕ್ಕೆ ಸೋಮನಾಥನೆಂಬ ನಾಮವು ಬಂದಿತ್ತು. ಮತ್ತೆ ಚಂದ್ರನಿಗೆ ಮತ್ತೆ ಬೆಳಕು ಪ್ರಾಪ್ತಿಯಾದ ಕಾರಣವಾಗಿ ಈ ಪಟ್ಟಣವನ್ನು ಪ್ರಭಾಸ ಪಟ್ಟಣವೆಂದು ಕರೆದರು. ಈ ಪ್ರಕಾರ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಿರುವುದನ್ನು ಈಗಲೂ ಸಹ ನಾವು ಕಾಣಬಹುದು. ಒಂದು ಸಂಪೂರ್ಣ ಜ್ಯೋತಿರ್ಲಿಂಗ ಸೋಮನಾಥೇಶ್ವರ ಸ್ವಾಮಿಯವರ ದೇವಸ್ಥಾನದ ಮಾಹಿತಿ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.